Hi hello good morning friends, ಎಲ್ಲರೂ ಹೆಂಗದ್ದೀರಾ? ನಾನು ಚೆಂದಾಗಿದ್ದೀನಿ, ನೀವು ಕೂಡ ಚೆಂದಾಗಿದ್ದೀರಾ ಅನ್ಕೋತೀನಿ. ಯಾಕೋ ಗೊತ್ತಿಲ್ಲ, ನಿದ್ದೆನೇ ಬರ್ತಿರ್ಲಿಲ್ಲ. ಏನೇನೋ ಯೋಚನೆಗಳು ಜೀವನದಲ್ಲಿ, ಏನು what next what next ಅಂತ ತಲೆ ಭಾರಿ ಹುಳ ಬಿಟ್ಕೊಬಿಟ್ಟಿದ್ದೆ ಅನಿಸುತ್ತೆ. ನಿದ್ದೆನೇ ಬರ್ತಿರ್ಲಿಲ್ಲ. 3 ಗಂಟೆ ರಾತ್ರಿಗೆ ಎದ್ಬಿಟ್ಟು ಹಿಂಗೆ ಕುತ್ಕೊಂಡಿದ್ದೆ. ರಾತ್ರಿನೂ ಎಷ್ಟೊಂದು ನಿದ್ದೆ ಮಾಡೋಕ್ಕೆ ಟ್ರೈ ಮಾಡಿದೆ, ಆಗಲೇ ಇಲ್ಲ. ಆದರೂ ಕೂಡ ಎದ್ದು ಎಷ್ಟು ಆಲ್ರೆಡಿ ನೋಡಿರಿ, ಇದು 3:54ರ ವಿಡಿಯೋ. ಇದಕ್ಕೂ ಮುಂಚೆನೇ ಎದ್ದು ಕುಂತಿದ್ದೆ, ಆದರೆ ನಿಮ್ಗೊಂದು ಟೈಮ್ ತೋರಿಸುಮ ಅಂತ ಅಂದ್ಬಿಟ್ಟು ಹಂಗೆ ವೀಡಿಯೋ ಮಾಡ್ಕೊಂಬಿಟ್ಟೆ. ಏನಪ್ಪ ಮಾಡೋದು ಲೈಫಲ್ಲಿ, ಅಚೀವ್ಮೆಂಟು ಯಾವಾಗ ಎಂತ ಕತೆ, ಏನು ಮಾಡೋಕೆ ಹೊಂಟಿದ್ದೀನಿ ಅಂತ ಯೋಚನೆ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಇನ್ನೇನು ಬೆಳಗ್ಗೆ ತಿಂಡಿಗೆ ಅಂದರೆ ಡ್ರಿಂಕ್ಸಿಗೆ ರಾಗಿ ಹಿಟ್ಟಾದರೂ ನೆನೆ ಹಾಕುಮ ಅಂತ ಅಂದ್ಬಿಟ್ಟು ಅಂಬ್ಲಿ ಕುಡಿಯೋಕ್ಕೆ ರಾಗಿ ಹಿಟ್ಟು ನೆನೆ ಹಾಕಿದೆ. ಮತ್ತು ಹಂಗೆ ಹಿಂಗೆ ಮಾಡಿಕೊಂಡು ಹೊರ್ಗಡೆ ಬಂದೆ. ಆಲ್ರೆಡಿ ನೋಡಿರಿ 5 ಎಷ್ಟು 4:30 5 ಗಂಟೆಗೆ ಹಿಂಗೆ ಬೆಳಕು ಬರೋಕ್ಕೆ ಶುರುವಾಗಿತ್ತು. ಅದ್ರಾಗೆ ಹೊರಗೆ ಬಂದೆ. ಹೊರಗೆ ಬಂದು ವಾಕ್ ಮಾಡ್ಕೊಬಂದು ಮತ್ತು ನೀರು ಕಮಲ ಕಾಯಕ್ಕಿಟ್ಟು, ಹೆಂಗಿದ್ರು ರಾಗಿ ಹಿಟ್ಟು ಒಂದು 2 ಗಂಟೆ ನೆನ್ಕೊಂಡಿತ್ತು, ಅದಕ್ಕೇ ಅಂಬ್ಲಿ ಮಾಡುಮ ಅಂತ ಅಂದ್ಬಿಟ್ಟು ಈ ರೀತಿ ದಬಾಕ್ದೆ. ಇನ್ನೇನು ಬೆಳಕರಿತು. ಬೆಳಕರಿದ ಮೇಲೆ ನಮ್ಮ ಮನೇಲಿ ನಾನು ನೆಟ್ಟಿರೋಂಥ ಗಿಡನೆಲ್ಲ ಇದು ಮಾಡಿ ಹೋಗಿ ಶೆಡ್ ಹತ್ರ ಕುತ್ಕೊಂಡು ವರ್ಕ್ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಚಿತ್ರಾನ್ನ ತಿನ್ಕೊಂಡು ಹೊರಗೆ ಬಂದೆ. ಸೂರ್ಯ ಅಪರೂಪ ಕಾಣಿಸ್ಕೊಬಿಟ್ಟಪ್ಪ ಬಯಸಿದ ಬಾಗಿಲಲ್ಲಿ ಅಂತ ಅಂದ್ಬಿಟ್ಟು. ಸೂರ್ಯನ ಮುಖ ನೋಡಿ ಎಷ್ಟೊಂದು ದಿನ ಆಗ್ಬಿಟ್ಟಿತ್ತು. ಅದೇ ಖುಷಿಲಿ ಬ್ಯಾಗ್ ಹಾಕೊಂಡು ಕಾಲೇಜ್ ಕಡೆ ನಡೆಯೋಕ್ಕೆ ಶುರು ಮಾಡ್ಕೊಂಬಿಟ್ಟೆ. ಏನು ಸ್ವರ ಸ್ವರ ಅಂತಾಳೆ ಅಂತೀರೇನೋ. ರೋಡೆಲ್ಲ ತಣ್ಣಗಾಗಿದ್ದೆಲ್ಲ ಆರೋಗ್ಬಿಟ್ಟಿತ್ತು. ನಮ್ಗೆ ಗೇಟ್ ಕಡೆ ತಿರುಗ್ತಿದ್ದಂಗೆ ಸ್ಕೂಲ್ ಬಸ್ ನಿಂತಿತ್ತು. ಹಂಗೆ ಹೂ ಕೂಡ ನೋಡೋಣ ಅಂತಂದು ಇದು ಮಾಡಿಬಿಟ್ಟೆ. ಇವಾಗೆಲ್ಲ ಅಲ್ಲೇ ಉದ್ರಕ್ಕೆ ಶುರು ಆಗ್ಬಿಟ್ಟವೆ, ಎಲ್ಲ ಹೂಗಳು ಹೋಗ್ಬಿಟ್ಟಿದಾವೆ. ಇನ್ನೇನು ಮಾಡೋದು, ಹಂಗೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ನಮ್ಮ ಕ್ಯಾಂಪಸ್ನ ಎಂಜಾಯ್ ಮಾಡ್ಕೊಂಡು ಮುಂದಕ್ಕೆ ಅಬ್ಬಾ ಅಂತ ಇವತ್ತು ಬಿಸಿಲು ಬಂತಲ್ಲ ಖುಷಿ ಆಯಿತು ಅಂದ್ಬಿಟ್ಟು ಎಲ್ಲನೂ ವೀಡಿಯೋ ಮಾಡ್ಕೊಂಡು ತಲೆಯಲ್ಲಿ ಯಾವುದು ನಗುವ ನಯನ ಮಧುರ ಮೌನ ಈ ಸಾಂಗು ತಲೆಯಲ್ಲಿ ಗುಯ್ ಗುಡ್ತಿತ್ತು. ಯಾಕೋ ಗೊತ್ತಿಲ್ಲ, ಇವತ್ತು ಎದ್ದೇಳ್ತಿದ್ದಂಗೆ ಸಿಕ್ಕಾಬಟ್ಟೆ ಈ ಹಾಡು ಬತ್ತಿತ್ತು. ನೋಡಿ ನೋಡಿ ಕೋತಿ ಅಣ್ಣ ಹೆಂಗೆ ಕುಂತವನೇ. ಇನ್ನೇನು ಕ್ಲಾಸಿಗೆ ಬಂದ್ಬಿಟ್ಟೆ. ಬಂದಾಗ ಇವತ್ತು ಆಲ್ರೆಡಿ ಯಾರೋ ಡೋರ್ ಅಂತೀನಿ, ಬೋರ್ಡ್ ಮೇಲೆ ಡೇಟ್ ಎಲ್ಲ ಬರೆದ್ಬಿಟ್ಟಿದ್ರು. ಆಮೇಲೆ ಇನ್ನು ಕ್ಲಾಸ್ ಮುಗೀತಾ, ಕ್ಲಾಸ್ ಮುಗ್ದಿತ್ತಾ? ಹ್ಞೂ, ಬ್ರೇಕಿಂಗ್ ಟೈಮಲ್ಲಿ ಬ್ರೇಕ್ 11:30 ಬ್ರೇಕಿಂಗ್ ಟೈಮಿಗೆ ಅಂಗಡಿಗೆ ಬಂದು ಹಾಲ್ಕೋವ ತಗೊಂಡು, ಬಟಾಣಿ ತಗೊಂಡು, ಅಲ್ಲಿ ಸುತ್ತಮುತ್ತ ಇರೋಂಥ ನೇಚರ್ ತಕ್ಕೊಂಡು, ಫೋಟೋ ತಕ್ಕೊಂಡು ಹೊಂಟ್ವಾ. ಹೊಂಟಿದ್ದಂಗೆ ಇವತ್ತು ಸ್ಟುಡಿಯೋದು ಬನ್ನಿ ವೀಡಿಯೋ ತೋರಿಸಿ ಕ್ಲಾಸ್ ಮಾಡ್ತೀವಿ ಅಂತಂದಿದ್ರ. ಅದಕ್ಕೆ ನಮ್ಮ ಸ್ಟುಡಿಯೋ ಇತ್ತಲ್ಲ, ಸ್ಟುಡಿಯೋಗೆ ಹೋಗಿದ್ವಿ. ಶೀತ ಬಿಟ್ಟೈತೆ, ಸ್ವರ ಸ್ವರ ಅಂತೀವಿ. ಇದು ನೋಡ್ಬೋದು, ನಮ್ಮ ಸ್ಟುಡಿಯೋ ಭಾಳ ಚೆಂದಾಗಿದೆ. ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡವ್ರೆ ಇದಕ್ಕೆ. ಎಲ್ಲ ಅಲ್ಲೇ ಇವತ್ತು ಸ್ಟುಡಿಯೋದಾಗೆ ಕೂತ್ಕೊಂಡು ಕ್ಲಾಸ್ ಕೇಳ್ಕೊಂಡು ಕ್ಲಾಸಿಂದ ಹೊರಗೆ ಬಂದಿದ್ದಾಯ್ತು ಗೊತ್ತಾ.
ನಂದು ಆಲ್ಮೋಸ್ಟು 240 GB complete.
ಇನ್ನೇನು ಮಧ್ಯಾಹ್ನದವರೆಗೂ ಕ್ಲಾಸ್ ಮುಗಿಸ್ಕೊಂಡು ಹಿಂಗೆ ನಾವು ಈ ಥರ ಹೊರಗೆ ಬಂದು ಸುಮ್ಮನೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡು ಮನೆ ಕಡೆ ಹೊಂಟೆ.
ಎಲ್ಲ ವೀಡಿಯೋಸ್ ಎಲ್ಲ ಡಿಲೀಟ್.
ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಒಳ್ಳೆ ಪ್ರಕೃತಿ ಎಂಜಾಯ್ ಮಾಡಿಕೊಂಡು ಒಬ್ಬಂಟಿಗಳಾಗಿ ಕಾಲು ಮೇಲೆ ಕಾಲು, ಸಾರಿ, ಕಾಲು ಮುಂದೆ ಕಾಲು ಹಾಕ್ಕೊಂಡು ನಡ್ಕೊಂಡು ಆಚೆ ಬಂದೆ. ಆಚೆ ಬಂದು ಟೀ ಕುಡಿಬೇಕು ಅಂತ ಅನಿಸ್ತು.
ಇವೆಲ್ಲ ಮಾಡೋಣ.
ಅದಕ್ಕೆ ಪುನೇರಿಗೆ ಹೋಗ್ಬಿಟ್ಟು ಒಂದು ಟೀ ಕುಡ್ಕೊಂಡು, ನಮ್ಮ ಮೇಘನು ಜೊತೆ ಬಂದ್ಲಂಗೆ ಟೀ ಕುಡ್ಕೊಂಡು ಮತ್ತೆ ನಾನು ಮನೆ ಕಡೆಗೆ ಹೆಜ್ಜೆ ಹಾಕ್ತಿದ್ದಂಗೆ ನಮ್ಮನೆ ಗುಂಡರಾಯ ಲಬಬೋ ಅಂತ ವೈಕಂತಿದ್ದ, ಮಾತಾಡ್ಸಿಲ್ಲ ಅಂತ ಅಂದ್ಬಿಟ್ಟು.
ಏನೋ ನಿಂದು? ಏನಿಂದು?
ಈ ಬಡ್ಡಿ ಮಗ ಏನು ಗೊತ್ತಾ, ಚೈನ್ ಕಳ್ದಾಕ ಬಂದ್ಬಿಟ್ಟ. ಚೈನು ಜನ ಎಂಥವ್ರು ಇದ್ದಾರೆ ಅಂದರೆ ಅವ್ನು ಆಟ ಆಡೋಕೆ ಹೋದಾಗ ಕೊಳ್ಳಲ್ಲಿದ್ದಿದ್ದ ಚೈನು ಕೂಡ ಬುಚ್ಕೊಬಿಟ್ರು.
ಏನು? ಏನಾಯ್ತು ನಿಂಗೆ?
ಸೊ ಆಮೇಲೆ ಮನೆಗೆ ಬಂದಮೇಲೆ ಮತ್ತೆ ಕ್ಲಾಸ್ ಹತ್ರ ಹೋಗ್ಬೇಕಿತ್ತು. ಮೊಬೈಲ್ ಏನು ತಗೊಂಡೋಗ್ಲಿಲ್ಲ, ಬಿಟ್ಬಿಟ್ಟು ಹೋದೆ. ಮತ್ತು ಕ್ಲಾಸ್ ಮುಗಿಸ್ಕೊಂಡು ರಿಟರ್ನ್ ಬಂದಮೇಲೆ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡು ಜಸ್ಟ್ ಒಂದು ಕ್ರೀಮ್ ಹಾಕ್ಕೊಂಡೆ, ಬೆಳ್ಳಗೆ ಭೂತದ ಥರ ಕಂಡ್ಬಿಟ್ಟೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ?
ನನ್ನನ್ನು ನೋಡಿ ನನಗೆ ಭಯ ಆಗೋಯ್ತು.
ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ.
ಆಮೇಲೆ ಬಂದು ಮತ್ತೆ ಸ್ವಲ್ಪ ಹೊತ್ತು Video ಗಿಡಿಯೋ ಎಡಿಟ್ ಮಾಡಿಕೊಂಡು ಆಚೆ ಹೋಗೋಣ ಅಂತ ಅಂದ್ಕೊಂಡು ಆಚೆ ಬಜ್ಜಿ ತಿನ್ನುಮ ಅಂತ ಹೋದೆ.
ಎಲ್ರಿಗೂ once again welcome back to my YouTube channel.
ಆಮೇಲೆ ಅಲ್ಲಿ ಅಣ್ಣ ಸಿಕ್ತು. ಅಣ್ಣನ ಜೊತೆ ತುಂಬ ಮಾತಾಡಿ ಸುಮಾರು ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬಿಸಿ ಬಿಸಿ ಆಲೂಗೆಡ್ಡೆ, ಮೆಣಸಿನ್ಕಾಯಿ, ಈರುಳ್ಳಿ ಬೋಂಡ, ಆಹಾ, ಸಂಜೆ ಮೇಲೆ ಮಳೆ ಬರ್ತಿತ್ತು ಆ್ಯಕ್ಚುಲಿ.
ನಾನು ಅಳ್ತಿರೋ ಥರನ ಇದೆ. ಆಂಟಿ, ಬಜ್ಜಿ ಒಂದು ಪ್ಲೇಟ್. ಇಲ್ಲ ಇಲ್ಲ, ಒಂದು ಪ್ಲೇಟ್. ಆಲೂಗಡ್ಡೆ ಇದೆಯಾ?
ಅದನ್ನು ತಿನ್ಕೊಂಡು ಜೊತೆಗೇ ಇದು ಕೊಬ್ಬರಿ ಮಿಠಾಯಿನ ತಿನ್ಕೊಂಡು ಅಲ್ಲಿಂದ ರಿಟರ್ನ್ ಬರ್ತಾ ಒಂದು ಒಳ್ಳೆ ಸ್ಮೂತ್ ಕುಡ್ಕೊಂಡು, ಸ್ಮೂತ್ ಕುಡ್ದಿಲ್ಲ, ಮನೆಗೆ ಬಂದು ಕುಡ್ದಿದ್ದು ಗೊತ್ತಾಯ್ತಾ. ಇನ್ನೇನು ಇಲ್ಲಿ ಬಂದು ನೈಟು ಮಲ್ಕೊಂಡಿದ್ದಾಯಿತು. ಯಾರೆಲ್ಲ ವೀಡಿಯೋ ನೋಡಿದ್ರಿ thank you so much. ಹೀಗೆ ವೀಡಿಯೋ ನೋಡ್ತಾ ಇರಿ, ಬೆಳೆಸ್ತಾ ಇರಿ ಅಂತ ಹೇಳ್ತಾ ಇದು ನಿಮ್ಮ ಪ್ರೀತಿಯ Meghana. Bye, love you, take care.